Hi friends, welcome to my channel. ಇವಾಗ summer ಬೇಸಿಗೆಗಾಲ, ಸಿಕ್ಕಾಪಟ್ಟೆ ಬಿಸಿಲು ಉರಿತಾ ಇದೆ ಹೊರಗಡೆ. ಈ ಥರ summer ಸೀಸನ್ನಲ್ಲಿ ಹೆವಿ ಬ್ರೇಕ್ಫಾಸ್ಟು ತಿಂಡಿ ಮತ್ತು ಅಡುಗೆ ಎಲ್ಲ ತಿನ್ನೋಕ್ಕೂ ಆಗಲ್ಲ. ಸೊ ಹಾಗಾಗಿ ಇವತ್ತು ಸಿಂಪಲ್ಲಾಗಿ idli sambar ಮನೆಯಲ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕುಕ್ಕರ್ನಲ್ಲಿ ಆಲ್ರೆಡಿ ಟೊಮೆಟೊ ಮತ್ತು ಬೇಳೆ ಬೇಯಕ್ಕಿಟ್ಟಿದ್ದೀನಿ. ಈ ಕಡೆ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಕೆಲವ್ರಿಗೆ ಸಾಂಬಾರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಚಟ್ನಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇಡ್ಲಿ ಮಾಡಿದಾಗೆಲ್ಲ ನಾವು ಎರಡೂ ಮಾಡ್ತೀವಿ. ಈ summer ಸೀಸನ್ನಲ್ಲಿ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ತಿಂಡಿ ಅಂದರೆ ಇಡ್ಲಿನೇ. ಒಂದು ನಾಲ್ಕು ಟೊಮೆಟೊ, ಒಂದು ಈರುಳ್ಳಿ ಮತ್ತು ನೂರೈವತ್ತು ಗ್ರಾಮಷ್ಟು ತೊಗರಿಬೇಳೆನ ಬೇಳೆ ಚೆನ್ನಾಗಿ ನುಣ್ಣಗೆ ಆಗೋ ಹಾಗೆ ಇಲ್ಲಿ ಬೇಯಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ ಫಸ್ಟು. ಈ ಬೇಸಿಗೆಗಾಲದಲ್ಲಿ ಚಪಾತಿ ಮತ್ತು ಅಕ್ಕಿ ರೊಟ್ಟಿ, ಮಸಾಲೆ ರೊಟ್ಟಿ ಎಲ್ಲ ಸ್ಟವ್ ಮುಂದೆ ನಿಂತ್ಕೊಂಡು ಬೇಯಿಸೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ತುಂಬ ಸೆಕೆ, ಸ್ವೆಟ್ ಆಗ್ತಾ ಇರುತ್ತೆ. ಸೊ ಆ ಬಿಸಿಲು, ಆ ಬಿಸಿ ಸ್ಟವ್ದು ಬಿಸಿ ಕೂಡ ತಾಗ್ತಾ ಇರುತ್ತೆ. ಜಾಸ್ತಿ ಹೊತ್ತು ಸ್ಟವ್ ಮುಂದೆ ನಿಂತ್ಕೊಂಡು ಅಡುಗೆ ತಿಂಡಿ ಮಾಡೋಕ್ಕಾಗೋದಿಲ್ಲ. ಟೊಮೆಟೊನ ಫಸ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಬಿಡ್ತಾ ಇದ್ದೀನಿ. ಸಾಂಬಾರು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಮ್ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಇದು ಇಡ್ಲಿ ಹಿಟ್ಟು ಹಿಂದಿನ ದಿವಸನೇ ಅಕ್ಕಿನ ನೆನೆಸಿಟ್ಟು ರುಬ್ಬಿ ರಾತ್ರಿ ಈ ಥರ ಬಾಕ್ಸಲ್ಲಿ ಕ್ಲೋಸ್ ಮಾಡಿಟ್ಟಿದ್ದು ನೋಡಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈ ಥರ ಒಂದು ದೊಡ್ಡ ಬಾಕ್ಸ್ನಲ್ಲಿ ಒಂದು ಮುಕ್ಕಾಲಾಗೋಷ್ಟು ರುಬ್ಬಿ ಇಟ್ಟರೆ ಅದು ಫರ್ಮೆಂಟ್ ಆದಾಗ ಅದು ಉಕ್ಕಿ ಸುರಿಯೋದಿಲ್ಲ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ನೀರಿನಲ್ಲಿ ಮಿಕ್ಸ್ ಮಾಡಿ ಈಗ ಹಾಕ್ಕೊತಾ ಇದ್ದೀನಿ. ಇನ್ನೇನು ಇಡ್ಲಿ ಬೇಯಿಸೋದೊಂದು ಫೈವ್ ಮಿನಿಟ್ಸ್ ಅಂದಾಗ ಈ ಥರ ಸೋಡಾ ಹಾಕಿ ಇದನ್ನು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ಬೆಳಗ್ಗೆ ಎಂಟೂವರೆಗೇ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು. ಸೊ ಹಾಗಾಗಿ ಬೆಳಗ್ಗೆನೇ ಮಾಡ್ತಾ ಇರೋದಿದು. ಇವತ್ತು thatte idli ಮಾಡೋಣ, ಸಾಂಬಾರು ಜೊತೆ ಚೆನ್ನಾಗಿರುತ್ತೆ ಅಂತ thatte idli ಮಾಡ್ತಾ ಇರೋದು. thatte idli ಮತ್ತು ಸಾಂಬಾರು ಚಟ್ನಿ ಮಾಡಿದ ದಿನ ನಾವು ಉದ್ದಿನವಡೆ ಕೂಡ ಮಾಡ್ತೀವಿ ಯೂಶ್ವಲಿ, ಬಟ್ ಇವತ್ತು ಉದ್ದಿನವಡೆ ಮಾಡಿಲ್ಲ. ಇಡ್ಲಿ ವಡೆ ಸಾಂಬಾರು ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಹೋಟೆಲ್ಗಿಂತ ನಮ್ಮ ಮನೆಯಲ್ಲಿ ಮಾಡ್ಕೊಂಡು ತಿಂದ್ರೇ ನಮ್ಗೆ ಇನ್ನೂ ಚೆನ್ನಾಗಿರುತ್ತೆ. ಇಡ್ಲಿ ಕೂಡ ಸಾಫ್ಟಾಗಿರುತ್ತೆ ಮತ್ತು ವಡೆನೂ ಸೇಮ್ ಹೋಟೆಲ್ ಥರನೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದರದ್ದು ಎಲ್ಲ ವೀಡಿಯೋಸ್ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಇವತ್ತು ಉದ್ದಿನ ವಡೆ ಮಾಡಿಲ್ಲ ಅಷ್ಟೇ. ವಾರಕ್ಕೆ ಒಂದು ಸತಿನಾದರೂ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಇದ್ದೇ ಇರುತ್ತೆ. ತಿನ್ನೋಕ್ಕೂ ಈಸಿ ಮತ್ತು ಮಾಡೋಕ್ಕೂ ಸುಲಭ, ಬೇಗ ಡೈಜೆಸ್ಟ್ ಆಗುತ್ತೆ. ಹೊರಗಡೆ ಹೋಗೋರಿಗೆಲ್ಲನೂ ಬೇಗ ತಿನ್ಕೊಂಡು ಹೋಗ್ಬಿಡ್ಬೋದು, ಚೆನ್ನಾಗಿ ಹೆವಿ ಅನಿಸಲ್ಲ. ಇಡ್ಲಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ಸಾಂಬಾರು ಕೂಡ ಮಾಡ್ಕೊಳ್ಳೋಣ. ಸಾಂಬಾರಿಗೆ ಒಂದು ಕುಕ್ಕರಿಗೆ ಎರಡು ಸ್ಪೂನು ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಒಗ್ಗರಣೆ ಆದಮೇಲೆ ನಾವು ಬೇಳೆ ಮತ್ತು ಈರುಳ್ಳಿನ ಏನು ಬೇಯಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದು ಕುದಿಯುವಾಗ ತಳ ಹಿಡಿಬಾರ್ದಲ್ಲ, ಅದು ಹಾಗಾಗಿ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಚಿಲ್ಲಿ ಪೌಡರು ಮತ್ತು ಖಾರದ ಪುಡಿ ಹಾಕೊಂಬಿಡೋಣ. ಇದು ನೋಡಿ red chilli powder, just chilli powder ಅಷ್ಟೇ, ಮನೆಯಲ್ಲೇ ಮಾಡಿರೋದು. ಎಷ್ಟು ಕಲರ್ ಇದೆ ನೋಡಿ ರೆಡ್ ಕಲರ್ಗೆ.
ಇವಾಗ ಹಾಕ್ತಾ ಇರೋದು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರೋದು ಕೂಡ ಇದೂ. ಇದೊಂದು ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಡೈಲಿ ನಾವು ತರಕಾರಿ ಸಾಂಬಾರು ಏನು ಮಾಡ್ತೀವಿ ಅದಕ್ಕೆ ಬಳಸುವಂಥ ಸಾಂಬಾರು ಪುಡಿ ಇದು. ಚಿಲ್ಲಿ ಪೌಡರು, ಬ್ಯಾಡಗೆ ಮೆಣಸಿನ್ಕಾಯಿಂದ ಬ್ಯಾಡಗೆ ಮೆಣಸಿನ್ಕಾಯಿನ ಚೆನ್ನಾಗಿ ಪುಡಿ ಮಾಡಿರೋದು ಇದು. ಸೊ ಹಾಗಾಗಿ ಇದು ಈ ಕಲರ್ ಒಳ್ಳೆ ಕಲರ್ ಇರೋದು. ಈ ಬ್ಯಾಡಗೆ ಮೆಣಸಿನ್ಕಾಯಿ ಪುಡಿನೇ ಸಾಂಬಾರಿಗೆ ಒಳ್ಳೆ ಕಲರ್ ಕೊಡೋದು. ಸಾಂಬಾರು ಖಾರದ ಪುಡಿ ಕೂಡ ಹೇಗೆ ಮಾಡೋದು, ಒಂದು ವರ್ಷಕ್ಕಾಗುವಷ್ಟು ಕೆಡದೆ ಚೆನ್ನಾಗಿ ಇಟ್ಕೊಳ್ಳೋದು ಹೇಗೆ ಅಂತ ಕೂಡ ನಾನು ಅದನ್ನೂ ವೀಡಿಯೋ ನನ್ನ ಚಾನಲಲ್ಲಿ ತುಂಬ ದಿವಸದ ಹಿಂದೆಯೇ ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಧನಿಯಾ ಪುಡಿ ಸೇರಿಸ್ತಾ ಇದ್ದೀನಿ. ಇದು ಕೂಡ ಮನೆಯಲ್ಲೇ ಮಾಡಿರೋದು. ಇದು ಒಳ್ಳೆ ಫ್ಲೇವರ್ ಮತ್ತು ಫ್ರೇಗ್ರೆನ್ಸ್ ಕೊಡುತ್ತೆ ಸಾಂಬಾರಿಗೆ. ಈಗ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಈ ಖಾರ ಎಲ್ಲ ಚೆನ್ನಾಗಿ ಹಿಡಿಯೋ ಹಾಗೆ ಕುದಿಸ್ಬೇಕು. ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈಗ ಟೊಮೆಟೊನ ನಾವೇನು ತಣ್ಣಗಾಗಿತ್ತು ಆ ಟೊಮೆಟೊನ ಈಗ ಗ್ರೈಂಡ್ ಮಾಡಿ ಈ ಸಾಂಬಾರು ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಎಲ್ಲ ಒಟ್ಟಿಗೆ ಕುದಿಸ್ಬೇಕು. ಟೊಮೆಟೊ ಗ್ರೈಂಡ್ ಮಾಡ್ಕೊಂಡಿರೋದು ಹಾಕಿದ್ಮೇಲೆ ನಮಗೆ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಬೇಕಾದರೆ ನೀರು ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ, ಒಳ್ಳೆ ಕಲರ್ ಬಂದಿದೆ, ಘಮ್ ಅಂತ ಅರೋಮ ಬರ್ತಾ ಇದೆ. ಇದನ್ನು ಒಂದು ಎರಡು ಕುದಿ ಆಗುವಷ್ಟು ಚೆನ್ನಾಗಿ ಕುದಿಸ್ಕೊಂಬಿಡೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಹರಳುಪ್ಪು ಹಾಕಿದ್ರೆ ಅಡುಗೆ ತಿಂಡಿಗೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಮತ್ತು ಒಂದು ಕಾಲು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ರಸ ಕೂಡ ಇದಕ್ಕೆ ಹಾಕ್ಕೊಬೇಕು. ಹುಣಸೆಹಣ್ಣು ರಸ ಗಟ್ಟಿಯಾಗಿರೋದನ್ನೇ ಸೇರಿಸಿದ್ದೀನಿ. ಟೊಮೆಟೊನೂ ಅಷ್ಟೇ, farm tomato, red jamun tomato ಹಾಕಿದ್ರೆ ಸಾಂಬಾರು ಟೇಸ್ಟ್ ಸಖತ್ತಾಗಿರುತ್ತೆ. ನೋಡಿ, ಒಂದು ದೊಡ್ಡ ಕುಕ್ಕರಷ್ಟು ಸಾಂಬಾರು ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಸ್ಟವ್ ಆಫ್ ಮಾಡಿದ್ರೆ ಬಿಸಿ ಬಿಸಿ ಟೇಸ್ಟಿ ಸಾಂಬಾರು ರೆಡಿಯಾಗಿರುತ್ತೆ. ಲಾಸ್ಟಲ್ಲಿ ಫ್ರೆಶ್ಶಾಗಿ ತೊಳೆದು ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರು ಸೂಪರಾಗಿರುವಂಥ ಸಾಂಬಾರು ರೆಡಿಯಾಗಿರುತ್ತೆ. ಇದು ಮಧ್ಯಾಹ್ನ ಅನ್ನಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ನಾವು idli sambar ಮಾಡಿದ ದಿನ ಮಧ್ಯಾಹ್ನ ಸಾಂಬಾರು ಮಾಡೋದೇ ಇಲ್ಲ, ಇದೇ ಸಾಂಬಾರನ್ನೇ ಅನ್ನಕ್ಕೂ ಇಟ್ಬಿಡ್ತೀನಿ. ಈ ಕಡೆ ಇಡ್ಲಿ ಕೂಡ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ, ಬಿಸಿ ಬಿಸಿ thatte idli. ಇವಾಗ ಇದನ್ನು ಕೂಡ ತೆಕ್ಕೊಂಬಿಡೋಣ. ಯಾರಿಗೆಲ್ಲ ಇಡ್ಲಿ ಸಾಂಬಾರು ಫೇವ್ರೆಟ್ ಬ್ರೇಕ್ಫಾಸ್ಟ್ಗೆ ತುಂಬ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಬ್ರೇಕ್ಫಾಸ್ಟ್ ಆದಮೇಲೆ ಹನ್ನೆರಡು ಗಂಟೆಗೆ ಪೈನಾಪಲ್ ಫ್ರೆಶ್ ಆಗಿರೋ ಪೈನಾಪಲ್ ತೊಗೊಂಡು ಬಂದಿದ್ದೆ. ಸೊ ಪೈನಾಪಲ್ ಜ್ಯೂಸ್ ಮಾಡೋಣ, ಹೇಗೂ summer ಅಲ್ಲ, ತಣ್ಣಗಿರುತ್ತೆ ಅಂತ ಪೈನಾಪಲ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಈ ಥರ summer ನಲ್ಲಿ ಡೈಲಿ ಯಾವುದಾದ್ರೂ ಒಂದು ಫ್ರೂಟ್ ಜ್ಯೂಸು ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ತುಂಬ ತಂಪಾಗಿರುತ್ತೆ. Orange juice, apple milk shake ಮತ್ತು ಮೋಸಂಬಿ, ಕಿತ್ತಳೆ ಹಣ್ಣು, ಈ ಥರ ಯಾವ್ಯಾವ ಸೀಸನ್ನಲ್ಲಿ ಯಾವ್ಯಾವ ಫ್ರೂಟ್ಸ್ ಸಿಗುತ್ತೋ ಆ ಸೀಸನ್ನಲ್ಲಿ ಆ ಫ್ರೂಟ್ಸ್ನ ನಾವು ತಿನ್ನಬೇಕು. ತಿಂದರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.